ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಹುಟ್ಟದ ಬೀಜವಿರ್ದಡೇನಯ್ಯ ಧರೆಯೊಳಗೆ, ಅಟ್ಟುಣ್ಣಬಾರದ ಮಡಕೆ ಇರ್ದಡೇನಯ್ಯ ಮನೆಯೊಳಗೆ, ಶಿವ ನಿಮ್ಮ ಮುಟ್ಟದ ಮನವಿರ್ದಡೇನಯ್ಯ ತನುವಿನೊಳಗೆ, ಕೆಚ್ಚಲ ಕಚ್ಚಿದ ಉಣ್ಣೆ ಬಲ್ಲುದೆ ಕ್ಷೀರದ ರುಚಿಯ, ಬಚ್ಚಲೊಳಗಣ ಬಾಲ್ಪುಳು ಬಲ್ಲುದೆ ನಿಚ್ಚಳದ ನೀರ ಸುಖವ, ನಿಚ್ಚ ನಿಚ್ಚಲೋದುವ ಗಿಳಿ ಬಲ್ಲುದೆ ತನಗೆ ಬಹ ಬೆಕ್ಕಿನ ಬಾಧೆಯ, ಹುಚ್ಚುಕೊಂಡ ನಾಯಿ ಬಲ್ಲುದೆ ತನ್ನ ಸಾಕಿದೊಡೆಯನ, ಇದು ಕಾರಣ ಒಡಲ ಪಡೆದಡೇನು, ಮಡದಿಯ ನೆರಹಿದಡೇನು, ಒಡವೆಯ ಗಳಿಸಿದಡೇನು, ಶಿವನೇ ನಿಮ್ಮ ನರಿಯದ ಮನುಜನ ಒಡಲೆಂಬುದು ಹೊಲೆಜೋಗಿಯ ಕೈಯ ಒಡೆದ ಸೋರೆಯಂತೆ ಕಾಣ ಕಲಿದೇವಯ್ಯ. ಮಡಿವಾಳ ಮಾಚಿತಂದೆಯವರು ಹಲವು ಲೌಕಿಕ ನಿದರ್ಶನಗಳ ಮೂಲಕ ಆತ್ಮಾವಲೋಕನಕ್ಕೆ ಈ ವಚನದಲ್ಲಿ ದಾರಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಮನ ಮತ್ತು ತನುವಿನಲ್ಲಿ ಇರಬೇಕಾದ್ದು ಏನು ಅನ್ನುವಂಥ ಅರಿವು ಮೂಡಿಸಿ ಮನುಕುಲ ಬಾಳಬೇಕಾದ ರೀತಿ ನೀತಿಗಳ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ಮಾನವ ಈ ಲೋಕಕ್ಕೆ ಬಂದಿರುವಂಥದ್ದು ಕೇವಲ ಉಂಡು ಉಟ್ಟು ಭೋಗ ಜೀವನ ಅನುಭವಿಸಲಿಕ್ಕೆ ಅಲ್ಲ. ಅಷ್ಟಕ್ಕೆ ಸೀಮಿತವಾದರೆ ಅವನ ಜೀವನ ನಿರರ್ಥಕ. ಆತನ ತನು ಮನ ಭಾವದಲ್ಲಿ ಶಿವಭಾವ ಸದಾ ನೆಲೆಗೊಳ್ಳಬೇಕು. ಶಿವನ ಸ್ಮರಣೆಯ ಮೂಲಕ ಆತನ ಕಾರ್ಯಗಳು ಪ್ರಾರಂಭವಾದಾಗ ಬದುಕಿಗೆ ಭವ್ಯತೆ ಬರುತ್ತೆ. ಇಲ್ಲವಾದರೆ ಅವನ ಜೀವನ ಕ್ಷುದ್ರ ಜಂತುವಿನಂತೆ ಆಗಬಹುದು. ಈ ನೆಲೆಯಲ್ಲಿ ಮಡಿವಾಳ ಮಾಚಯ್ಯನವರು ನೀಡಿರುವಂಥ ನಿದರ್ಶನಗಳು ಎಲ್ಲರಿಗೂ ಗೊತ್ತಿರುವಂಥವೇ. ಒಂದು ಬೀಜವನ್ನು ಭೂಮಿಗೆ ಹಾಕಿದಾಗ ಅದು ನೂರಾರು ಬೀಜಗಳನ್ನು ಕೊಡಬೇಕು. ಆಗ ಅದರ ಬದುಕು ಸಾರ್ಥಕ. ಅಂದರೆ ಅದು ಮೊಳಕೆ ಒಡೆದೆ ಕೊಳತು ಬಿಟ್ಟರೆ ಅಂಥ ಬೀಜ ಇದ್ದೂ ಕೂಡ ಪ್ರಯೋಜನ ಆಗಲ್ಲ. ಹಿಂದೆಲ್ಲ ಮನೆಯಲ್ಲಿ ಮಣ್ಣಿನ ಮಡಿಕೆಯಲ್ಲೇ ಅಡುಗೆ ಮಾಡುವಂಥ, ನೀರು ಮತ್ತು ಕಾಳು ಇತ್ಯಾದಿ ತುಂಬಿಡುವಂಥ ಪದ್ಧತಿ ಇತ್ತು. ಆ ಮಡಿಕೆ ತೂತಾಗಿದ್ದರೆ ಅಂಥ ಎಷ್ಟು ಮಡಿಕೆಗಳು ಮನೆಯೊಳಗೆ ಇದ್ದರೆ ಏನು ಲಾಭ?
ಅಡುಗೆ ಮಾಡಲಿಕ್ಕೆ ಬಾರದ ಮಡಿಕೆಗಳು ಎಷ್ಟೇ ಇದ್ದರೂ ಅವುಗಳಿಂದ ಪ್ರಯೋಜನ ಇಲ್ಲ. ಈ ಎರಡು ನಿದರ್ಶನಗಳ ಮೂಲಕ ಶಿವನ ಸ್ಮರಣೆ ಇಲ್ಲದ ಮನಸ್ಸು ದೇಹದೊಳಗೆ ಇದ್ರೇನು ಲಾಭ ಅಂತ ಕೇಳ್ತಾರೆ. ದೇಹದೊಳಗಿದ್ದ ಮನಸ್ಸು ಶಿವನ ಸ್ಮರಣೆ ಮಾಡ್ತಾ ಶಿವಮಯ ಕಾರ್ಯಗಳಿಗೆ ಪ್ರೇರಣೆ ನೀಡಬೇಕು. ಆದರೆ ಒಂದು ಕ್ಷಣವೂ ಶಿವಚಿಂತನೆ ಮಾಡದೆ ಕೇವಲ ದುಶ್ಚಿಂತನೆ ಮಾಡುವ ಮನಸ್ಸು ಇದ್ದರೆ ಆ ದೇಹಕ್ಕೆ ಖಂಡಿತ ಬೆಲೆ ಬರೋದಿಲ್ಲ. ದೇಹಕ್ಕೆ ಬೆಲೆ ಬರಬೇಕು ಅಂದರೆ ಮನಸ್ಸು ತನ್ನ ಚಂಚಲತೆಯನ್ನು ಕಳ್ಕೊಂಡು ಶಿವಸ್ಮರಣೆಯ ಮೂಲಕ ಆತ್ಮ ಕಲ್ಯಾಣ ಮತ್ತು ಲೋಕ ಕಲ್ಯಾಣದ ಕಾರ್ಯಗಳಲ್ಲಿ ಈ ಶರೀರ ಅಥವಾ ದೇಹ ತೊಡಗುವಂತೆ ಪ್ರೇರೇಪಿಸಬೇಕು. ಮುಂದುವರೆದು ಮಾಚಿದೇವರು ಕೊಡುವಂಥ ಉದಾಹರಣೆಗಳು ಉಣ್ಣೆಯದು. ಉಣ್ಣೆ ಹಾಲು ಕರೆಯುವಂಥ ಹಸುವಿನ ಕೆಚ್ಚಲಿನಲ್ಲೇ ಇದ್ರೂ ಕೂಡ ಅದು ರಕ್ತದ ರುಚಿಯನ್ನು ಅನುಭವಿಸಬಲ್ಲದೇ ಹೊರತು ಹಾಲಿನ ರುಚಿಯನ್ನು ಅಲ್ಲ. ಹಾಲಿನ ರುಚಿ ಅದರ ಕರುವಿಗೆ ಮಾತ್ರ ಗೊತ್ತು. ಹಾಗೆಯೇ ಬಚ್ಚಲ ನೀರಿನಲ್ಲಿ ಬಾಲ ಹುಳುಗಳು ಪಿತಿಗುಟ್ಟಿರ್ತಾ ಇರ್ತಾವೆ. ಅವು ಸ್ವಚ್ಛ ನೀರಿನ ಸುಖವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಸ್ವಚ್ಛ ನೀರು ಅವುಗಳಿಗೆ ಉಸಿರುಗಟ್ಟಿಸ್ಬೋದೋ ಏನೋ. ಇನ್ನು ಪಂಜರದಲ್ಲಿದ್ದಂಥ ಗಿಳಿ ಪ್ರತಿನಿತ್ಯ ಬಂದವರ ಭವಿಷ್ಯವನ್ನು ಹೇಳುತ್ತಂತೆ. ಆದರೆ ಅದಕ್ಕೆ ಯಾವಾಗ ಬೆಕ್ಕು ಬಂದು ತನ್ನನ್ನು ಕಬಳಿಸುತ್ತೋ ಅನ್ನುವಂಥ ಭವಿಷ್ಯವೇ ಗೊತ್ತಿಲ್ಲ. ತನ್ನ ಭವಿಷ್ಯವೇ ಗೊತ್ತಿಲ್ಲದಂಥ ಗಿಳಿ ಪರರ ಭವಿಷ್ಯವನ್ನು ಹೇಳೋದು ಹಾಸ್ಯಾಸ್ಪದ. ಮನೆಯಲ್ಲಿ ಒಂದು ನಾಯಿ ಇದ್ದು ಅದಕ್ಕೆ ಹುಚ್ಚು ಹಿಡಿದಿದ್ರೆ ಇದುವರೆಗೂ ನನಗೆ ಅನ್ನವಿಟ್ಟು ಸಾಕಿದ ಒಡೆಯ ಇವರು ಅಂತ ಹೇಳಿ ಅವರನ್ನು ಕಚ್ಚದೇ ಇರಲು ಸಾಧ್ಯವೇ? ಹುಚ್ಚು ನಾಯಿಗೆ ಒಡೆಯರು ಒಡೆಯರಲ್ಲದವರು ಅನ್ನುವಂಥ ಭೇದನೇ ಇರೋದಿಲ್ಲ. ಈ ನೆಲೆಯಲ್ಲಿ ಮನುಷ್ಯ ಕೆಚ್ಚಲಿನಲ್ಲಿರುವಂಥ ಉಣ್ಣೆ, ಬಚ್ಚಲ ನೀರಿನಲ್ಲಿರುವಂಥ ಬಾಲಹುಳ, ಭವಿಷ್ಯ ಹೇಳುವ ಗಿಳಿ, ಹುಚ್ಚು ನಾಯಿಯಂತೆ ಆಗಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನು ಇಲ್ಲಿ ನೀಡಿದ್ದಾರೆ. ಆತ ಅಮೃತ ಕರೆದುಣ್ಣುವ ಕರು ಆಗಬೇಕು, ಸ್ವಚ್ಛ ನೀರನ್ನು ಕುಡಿಯುವಂಥ ಮಾನವನಾಗಬೇಕು, ಹುಚ್ಚು ನಾಯಿಯಂತೆ ಆಗಬಾರ್ದು. ಬದಲಾಗಿ ಅರಿವು ಆಚಾರ ಒಂದಾದ ಜ್ಞಾನಿ ಆಗಬೇಕು.
ಆಗಲೇ ಆತನ ಬದುಕಿಗೆ ನೆಲೆ ಬೆಲೆ. ಮನುಷ್ಯ ಉಂಡು ಉಟ್ಟು ಎಷ್ಟೇ ಬಲಿಷ್ಠವಾಗಿ ತನ್ನ ದೇಹ ಬೆಳೆಸಿದ್ರೂ ಕೂಡ ಆತ ಶಿವನನ್ನು ಅರಿದೇ ಇದ್ದರೆ ಆ ದೇಹ ವ್ಯರ್ಥ, ಒಡಲು ವ್ಯರ್ಥ. ಅವನು ತನ್ನ ಒಡಲ ಇಚ್ಛೆಗಾಗಿ ಮದುವೆಯಾಗಿ ಹೆಂಡತಿಯ ಜೊತೆ ಸಂಸಾರ ಮಾಡಿ ಮಕ್ಕಳನ್ನು ಪಡೆದ ಮಾತ್ರಕ್ಕೆ ಅವನ ಜೀವನ ಪಾವನ ಆಗೋಲ್ಲ. ಜೀವನ ಪಾವನ ಆಗುವಂಥದ್ದು ಶಿವ ಬೆಳಗಿನಲ್ಲಿ ತನ್ನ ಬದುಕನ್ನು ಸಾಗಿಸಿದಾಗ. ಎಷ್ಟೋ ಜನರು ಮನುಷ್ಯ ಜನ್ಮದಲ್ಲಿ ಬಂದಿದ್ದೇವೆ ಅನ್ನುವಂಥ ಕಾರಣಕ್ಕಾಗಿಯೇ ಸುಖಭೋಜನ ಮಾಡುವಂಥವ್ರು ವಯೋಧರ್ಮಕ್ಕೆ ತಕ್ಕಂತೆ ಮದುವೆ ಆಗ್ತಾರೆ, ಮಕ್ಕಳನ್ನು ಪಡೀತಾರೆ. ತನಗೆ, ಹೆಂಡತಿಗೆ, ಮಕ್ಕಳಿಗೆ ಬೇಕು ಅಂತ ಹೇಳಿ ಸಾಕಷ್ಟು ಸಂಪತ್ತನ್ನು ಕೂಡಿ ಹಾಕ್ತಾರೆ. ಆದರೆ ಅವರು ಎಂದೂ ಶಿವಸ್ಮರಣೆಯನ್ನು ಮಾಡುವ ಮನಸ್ಸನ್ನು ಹೊಂದಿರೋದಿಲ್ಲ. ಅಂಥವರ ಜೀವನ ಜೋಗಿಯ ಕೈಯಲ್ಲಿರುವಂಥ ಒಡೆದ ಸೋರೆಯ ತಂತಿ ವಾದ್ಯದಂತೆ ಅಂತ ಉದಾಹರಣೆಯನ್ನು ಕೊಡ್ತಾ ಆ ಜೀವನ ನಿರರ್ಥಕ ಅಂತ ಹೇಳಿ ಒಂದು ಹೊಸ ಅರ್ಥವನ್ನೇ ಮನುಕುಲಕ್ಕೆ ಕೊಟ್ಟಿದ್ದಾರೆ ಮಡಿವಾಳ ಮಾಚಿದೇವರು.
ಶಿವನೇ ನಿಮ್ಮ ಅರಿಯದ ಮನುಜನ ಒಡಲೆಂಬುದು ಹೊಲೆ ಜೋಗಿಯ ಕೈಯ ಒಡೆದ ಸೋನೆಯಂತೆ ಕಾಣ. ಕಲಿದೇವಯ್ಯ ಕಲಿದೇವಯ್ಯ. ಹುಟ್ಟದ ಬೀಜವಿದ್ದಡೇನಯ್ಯ ಧರೆಯೊಳಗೆ, ಹುಟ್ಟದ ಬೀಜವಿದ್ದಡೇನಯ್ಯ ಧರೆಯೊಳಗೆ. ಅಟ್ಟುಣ್ಣಬಾರದ ಮಡಕೆಯಿದ್ದಡೇನಯ್ಯ, ಅಟ್ಟುಣ್ಣಬಾರದ ಮಡಕೆಯಿದ್ದಡೇನಯ್ಯ ಧರೆಯೊಳಗೆ. ಶಿವ ನಿಮ್ಮ ಮುಟ್ಟದ ಮನವಿದ್ದಡೇನಯ್ಯ ತನುವಿನೊಳಗೆ, ಶಿವ ನಿಮ್ಮ ಮುಟ್ಟದ ಮನವಿದ್ದಡೇನಯ್ಯ ತನುವಿನೊಳಗೆ ? ಹುಟ್ಟದ ಬೀಜವಿದ್ದಡೇನಯ್ಯ ಧರೆಯೊಳಗೆ ? ಅಟ್ಟುಣ್ಣಬಾರದ ಮಡಕೆ ಇದ್ದಡೇನಯ್ಯ ಧರೆಯೊಳಗೆ ? ಶಿವ ನಿಮ್ಮ ಮುಟ್ಟದ ಮನವಿದ್ದಡೇನಯ್ಯ ತನುವಿನೊಳಗೆ ? ಕೆಚ್ಚಲ ಕಚ್ಚಿದ ಉಣ್ಣೆ ಬಲ್ಲುದೆ ಕ್ಷೀರದ ರುಚಿಯ ? ಬಚ್ಚಲೊಳಗಣ ಬಾಲ್ಪುಳು ಬಲ್ಲುದೆ ನಿಚ್ಚಳದ ನೀರ ಸುಖವ ? ಕೆಚ್ಚಲ ಕಚ್ಚಿದ ಉಣ್ಣೆ ಬಲ್ಲುದೆ ಕ್ಷೀರದ ರುಚಿಯ ? ಬಚ್ಚಲೊಳಗಣ ಬಾಳ್ಪುಳು ಬಲ್ಲುದೆ ನಿಚ್ಚಳದ ನೀರ ಸುಖವ ? ನಿಚ್ಚ ನಿಚ್ಚಲೋದುವ ಗಿಳಿ ಬಲ್ಲುದೆ ಬೆಕ್ಕು ಬಹುದ ಬಾಧೆಯ ? ನಿಚ್ಚ ನಿಚ್ಚಲೋದುವ ಗಿಳಿ ಬಲ್ಲುದೆ ಬೆಕ್ಕು ಬಹುದ ಬಾಧೆಯ ? ಹುಚ್ಚುಕೊಂಡ ನಾಯಿ ಬಲ್ಲುದೆ ತನ್ನ ಸಾಕಿದೊಡೆಯನ ? ಹುಚ್ಚುಕೊಂಡ ನಾಯಿ ಬಲ್ಲುದೆ ತನ್ನ ಸಾಕಿದ ಒಡೆಯನ ? ಹುಟ್ಟದ ಬೀಜವಿದ್ದಡೇನಯ್ಯ ಧರೆಯೊಳಗೆ ? ಅಟ್ಟುಣ್ಣಬಾರದ ಮಡಕೆ ಇದ್ದಡೇನಯ್ಯ ಧರೆಯೊಳಗೆ ? ಇದು ಕಾರಣ, ಇದು ಕಾರಣ, ಇದು ಕಾರಣ, ಇದು ಕಾರಣ. ಒಡಲ ಪಡೆದಡೇನು, ಮಡದಿಯ ನೆರಹಿದಡೇನು? ಇದು ಕಾರಣ, ಒಡವೆಯ ಗಳಿಸಿದಡೇನು? ಶಿವನೇ ನಿಮ್ಮ ಅರಿಯದ ಮನುಜನ ಒಡಲೆಂಬುದು, ಶಿವನೇ ನಿಮ್ಮ ಅರಿಯದ ಮನುಜನ ಒಡಲೆಂಬುದು ಕೊಲೆ ಜೋಗಿಯ ಕೈಯ ಒಡೆದ ಸೂರಿಯಂತೆ.
ಹೊಲೆ ಜೋಗಿಯ ಕೈಯ ಒಡೆದ ಸೋರೆಯಂತೆ. ಕಾಣ ಕಲಿದೇವಯ್ಯ, ಕಾಣ ಕಲಿದೇವಯ್ಯ, ಕಾಣ ಕಲಿದೇವಯ್ಯ, ಕಾಣ ಕಲಿದೇವಯ್ಯ. ಹುಟ್ಟದ ಬೀಜವಿದ್ದಡೇನಯ್ಯ ಧರೆಯೊಳಗೆ ? ಅಟ್ಟುಣ್ಣಬಾರದ ಮಡಕೆ ಇದ್ದಡೇನಯ್ಯ ಧರೆಯೊಳಗೆ ? ಶಿವ ನಿಮ್ಮ ಮುಟ್ಟದ ಮನವಿದ್ದಡೇನಯ್ಯ ತನುವಿನೊಳಗೆ ? ಶಿವ ನಿಮ್ಮ ಮುಟ್ಟದ ಮನವಿದ್ದಡೇನಯ್ಯ ತನುವಿನೊಳಗೆ ? ಹುಟ್ಟದ ಬೀಜವಿದ್ದಡೇನಯ್ಯ ಧರೆಯೊಳಗೆ ? ಅಟ್ಟುಣ್ಣಬಾರದ ಮಡಕೆ ಇದ್ದಡೇನಯ್ಯ ಧರೆಯೊಳಗೆ ? ಶಿವ ನಿಮ್ಮ ಮುಟ್ಟದ ಮನವಿದ್ದಡೇನಯ್ಯ ತನುವಿನೊಳಗೆ ? ಶಿವ ನಿಮ್ಮ ಮುಟ್ಟದ ಮನವಿದ್ದಡೇನಯ್ಯ ತನುವಿನೊಳಗೆ. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.